ಸೊ ಓವರ್ ಆಲ್ ಬಾಡಿಯಲ್ಲಿನ ಸನ್ ಟ್ಯಾನನ್ನು ತೆಗೆದುಹಾಕೋದಕ್ಕೆ ಇವತ್ತು ನಾನು ಸಿಂಪಲ್ ಆದ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಹೊರಗಡೆ ತುಂಬಾ ಬಿಸಿಲಿದೆ. ಈ ಬಿಸಿಲಲ್ಲಿ ಹೇಗಪ್ಪ ಆಚೆ ಓಡಾಡೋದು? ಬಿಸಿಲಿಗೆ ಹೋದರೆ ಬಾಡಿ ಡಿಹೈಡ್ರೇಟ್ ಆಗೋದಷ್ಟೇ ಅಲ್ಲ, sun tan ಕೂಡ ತುಂಬಾ ಆಗುತ್ತೆ. ಸೊ ಅದನ್ನು ಹೋಗ್ಲಾಡಿಸ್ಬೇಕು ಅಂತಂದರೆ ನಾನು ಅಷ್ಟೊಂದು ಖರ್ಚು ಮಾಡಬೇಕಾಗತ್ತೆ ಅಥವಾ ತಿಂಗ್ಳಾನ್ಗಟ್ಟಲೆ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಹಾಗೆ ಸಮ್ಮರ್ ಹಾಲಿಡೇಸ್ ಬಂತು, ಎಲ್ಲಾದರೂ ಆಚೆ ಹೋಗೋಣ ವೆಕೇಷನ್ಸ್ಗೆ ಅಂತಂದರೆ ಬಿಸಿಲು ಭಯ, ಬೀಚ್ ಸೈಡ್ ಹೋದರೆ ಕಂಪ್ಲೀಟ್ ಬಾಡಿ ಟ್ಯಾನ್ ಆಗುತ್ತೆ ಅನ್ನೋ ಭಯ. ಸೊ ಈ ಎಲ್ಲ ಭಯಗಳನ್ನು ಬಿಟ್ಟು ನಿಮ್ಮ ಹಾಲಿಡೇಸನ್ನು ನೀವು ಎಂಜಾಯ್ ಮಾಡ್ಬೋದು. ಹಾಗೆ ನಿಮ್ಮ ಕೆಲಸಗಳನ್ನು ನೀವು ಹೊರಗಡೆ ಹೋಗಿ ಮಾಡಿಕೊಳ್ಳಬಹುದು. ಯಾಕಂತಂದರೆ ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಸೊ ಕಂಪ್ಲೀಟ್ ಬರೀ ಫೇಸ್ಗಷ್ಟೇ ಅಲ್ಲ, ಓವರ್ ಆಲ್ ಬಾಡಿಗೆ. ಸೊ ಓವರ್ ಆಲ್ ಬಾಡಿಯಲ್ಲಿನ ಸನ್ ಟ್ಯಾನನ್ನು ತೆಗೆದುಹಾಕೋದಕ್ಕೆ ಇವತ್ತು ನಾನು ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಸಿಂಪಲ್ ಆದ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಸನ್ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಟೊಮೆಟೊ ಪೇಸ್ಟ್, ಅಕ್ಕಿ ಹಿಟ್ಟು, ಕಾಫಿ ಪೌಡರ್, ನಿಂಬೆ ರಸ, ರೋಸ್ ವಾಟರ್. ಸೊ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಲ್ಲ ವೀಕ್ಷಕರೇ, ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ನಾರ್ಮಲ್ ಆದ ಟೊಮೆಟೊವನ್ನು ನಾನು ಸುಮ್ಮನೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ದಿನನಿತ್ಯ ನಾವು ಅಡುಗೆಗೆ ಅಂತ ಬಳಸುವಂಥ ಟೊಮೆಟೊವನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೊಮೆಟೊ ಪೇಸ್ಟನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಸೊ ಟೊಮೆಟೊ ಇಲ್ಲಿ ಯಾಕೆ ಬಳಸ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ಆ್ಯಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿ ಇರೋದ್ರಿಂದ ಸೊ ಇದು ಕಂಪ್ಲೀಟಾಗಿ ನಮ್ಮ ಟ್ಯಾನ್ ಏನಿದೆಯಲ್ಲ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಿಮ್ಗೆ ಎಲ್ಲರಿಗೂ ಗೊತ್ತಿರೋದಿಲ್ಲ, ಸೊ ಇದು ನ್ಯಾಚುರಲ್ ಸನ್ಸ್ಕ್ರೀನ್ ಕೂಡ ಹೌದು. ಸೊ ಇದು ಸನ್ಸ್ಕ್ರೀನ್ ರೀತಿ ನಿಮಗೆ ಕೆಲಸ ಮಾಡುತ್ತೆ. ಸೊ ಸನ್ನಿಂದ ಪ್ರೊಟೆಕ್ಟ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಯಾವುದೇ ರೀತಿಯ ಹಳೆಯ ಸನ್ ಟ್ಯಾನ್ಗಳಿದ್ರೂ ಕೂಡ, ಯಾವುದೇ ರೀತಿಯ ಟ್ಯಾನ್ಸ್ ಈ ಸನ್ ಬರ್ನ್ ಆಗಿದ್ರು ಕೂಡ ಹೋಗ್ಲಾಡ್ಸೋದಕ್ಕೆ ಟೊಮೆಟೊ ತುಂಬಾ ಉಪಯೋಗಕಾರಿ ಅಂತಲೇ ಹೇಳಬಹುದು. ಸೊ ಇದಕ್ಕೆ ನೆಕ್ಸ್ಟ್ ನಾನು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದೀನಿ. ಸೊ ನಿಮಗೆ ಓವರ್ ಆಲ್ ಬಾಡಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ನೀವು ಅಷ್ಟು ಮಾಡ್ಕೊಳ್ಬಹುದು. ಸೊ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನಲ್ಲೂ ಕೂಡ ಆ್ಯಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿರೋದ್ರಿಂದ ಇದು ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಏನಾದರೂ ವೈಟ್ನ ಕಂಪ್ಲೀಟಾಗಿ ನಿಮ್ಮ ಸ್ಕಿನ್ನು ವೈಟ್ ಮಾಡೋದಕ್ಕೆ ಈ ಅಕ್ಕಿ ಹಿಟ್ಟು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕಾಫಿ ಪೌಡರ್ ಯಾಕೆ ಅಂತಂದರೆ ಇದು ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಹುದು. ನೆಕ್ಸ್ಟು ನಾನು ನಿಂಬೆ ರಸನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಂಬೆ ರಸ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಿಟ್ರಿಕ್ ಆ್ಯಸಿಡ್ ಇದೆ, ವಿಟಮಿನ್ ಸಿ ಇದೆ. ಆ್ಯಂಡ್ ಇದು ನಮ್ಮ ಸ್ಕಿನ್ ಮೇಲೆ ಡೀಪಾಗಿ ಹೋಗಿ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿಯ ಡಸ್ಟ್ಗಳಿದ್ರೆ ಅದನ್ನು ಕಂಪ್ಲೀಟಾಗಿ ಕ್ಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು.
ಸೊ ಫೈನಲ್ ಆಗಿ ನಾನು ರೋಸ್ ವಾಟರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ರೋಸ್ ವಾಟರ್ ಕೂಡ ನ್ಯಾಚುರಲ್ ಕ್ಲೆನ್ಸರ್ ಅಂತ ಹೇಳಬಹುದು. ಆ್ಯಂಡ್ ರೋಸ್ ವಾಟರನ್ನು ನಮ್ಮ ಸ್ಕಿನ್ ಮೇಲೆ ನಾವು ಎಷ್ಟು ಸತಿ ಬಳಸಿದ್ರು ಕೂಡ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನಾವು ಎಷ್ಟು ಸತಿ ಬಳಸ್ತೀವೋ ಅಷ್ಟು ಒಳ್ಳೆಯದು ಅಂತಲೇ ಹೇಳಬಹುದು. ಸೊ ಇವೆಲ್ಲವನ್ನು ಹಾಕಿ ಒಂದು ಪ್ಯಾಕ್ನ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾದ ಒಂದು ಸನ್ ಟ್ಯಾನ್ ಪ್ಯಾಕ್ ರೆಡಿ ಆಗಿದೆ. So tomato sun tan pack ಅಂತ ಹೇಳ್ಬೋದು. ತುಂಬ ಕಡಿಮೆ ಖರ್ಚಿನಲ್ಲಿ ಟೊಮ್ಯಾಟೊ, ಅಕ್ಕಿ ಹಿಟ್ಟು ಆ್ಯಂಡ್ ಕಾಫಿ ಪೌಡರ್ ಇದೆಲ್ಲ ಸಾಮಾನ್ಯವಾಗಿ ನಮ್ಮ ಅಡುಗೆ ಮನೇಲಿ ಇದ್ದೇ ಇರುತ್ತೆ. ಸೊ ಸುಮ್ಮನೆ ನೀವೇನೋ ಅಡುಗೆ ಮಾಡ್ತಾ ಏನೋ ಕೆಲಸ ಮಾಡ್ತಾ ಜಸ್ಟ್ ಒಂದು ಮಿಕ್ಸಿ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿಕೊಂಡು ನೀವು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ಬಹುದು. ಸೊ ನೀವು ಮಾ ಇದನ್ನು ಹಚ್ಚಿ ನೀವು ಒಂದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿ ನಂತರ ನೀವು ನೀವೇ ಡಿಫ್ರೆನ್ಸನ್ನು ನೋಡ್ತೀರಾ. ಒಂದೇ ಯೂಸ್ನಲ್ಲಿ ಒಂದು ಸ್ವಲ್ಪ ವಿಸಿಬಲ್ ರಿಸಲ್ಟನ್ನು ನೋಡ್ತೀರಾ. ಆ್ಯಂಡ್ ಒಂದು ಸತಿ ಯೂಸ್ ಮಾಡಿಬಿಟ್ಟು ಯಾವುದೇ ರೀತಿಯ sun tan ಹೋಗಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಒಂದು ಎರಡರಿಂದ ಮೂರು ಸತಿ ಯೂಸ್ ಮಾಡಿ ನೋಡಿ, ಎಷ್ಟೇ ಯಾವುದೇ ರೀತಿಯ ಸನ್ಬರ್ನ್ ಆಗಿದ್ರೂ ಕೂಡ ಕಂಪ್ಲೀಟಾಗಿ ಮಾಯ ಆಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಸನ್ ಟ್ಯಾನನ್ನು ಹೋಗ್ಲಾಡ್ಸೋದು ಅಂತ. ಸೊ ಭಯ ಯಾಕೆ, ನಿಮ್ಮ ವೆಕೇಷನನ್ನು ನೀವು ಎಂಜಾಯ್ ಮಾಡಬಹುದು. ಯಾವುದೇ ರೀತಿಯ ಭಯ ಇಲ್ದಿರ ನಿಮ್ಮ ಪಾಡಿಗೆ ನೀವು ಬೀಚಲ್ಲಿ ಎಂಜಾಯ್ ಮಾಡಿ ಆಮೇಲೆ ಬಂದು ಈ ಪ್ಯಾಕನ್ನು ಮಾಡಿ ಹಚ್ಚೋದ್ರಿಂದ ಎಲ್ಲ ರೀತಿಯ sun tan ಕೂಡ ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಸಹ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ವಿಸಿಬಲ್ ರಿಸಲ್ಟ್ ಇದ್ದೇ ಇರುತ್ತೆ. ಸೊ ಇವತ್ತಿನ ಸಂಚಿಕೆಯನ್ನು ಮುಗಿಸುವಂಥ ಸಮಯ ಆಯಿತು. ಇವತ್ತಿನ ಸಂಚಿಕೆಯನ್ನು ಮುಗಿಸುವಂಥ ಸಮಯ ಅಂತಂದರೆ ಕ್ವಿಕ್ ಟಿಪ್ನ ಸಮಯ. ಇವತ್ತಿನ ಕ್ವಿಕ್ ಟಿಪ್ ಏನಪ್ಪಾ ಅಂತಂದ್ರೆ, ಬೆಳ್ಳುಳ್ಳಿ ಬಿಡಿಸೋದು ಅಂತಂದ್ರೆ ಅಮ್ಮಂದಿರಿಗೆ ಅಥವಾ ಮನೆಯಲ್ಲಿ ಹೆಣ್ಮಕ್ಳಿಗೆ ಒಂದು ಬೇಜಾರಿನ ಕೆಲಸ ಅಂತಾನೆ ಹೇಳ್ಬೋದು, ಕಷ್ಟಕರ ಕೆಲಸ ಅಂತಾನೂ ಹೇಳ್ಬಹುದು. ಸೊ ಬೆಳ್ಳುಳ್ಳಿಯನ್ನ ಬೇಗ ಬೇಗ ಬಿಡಿಸ್ಬೇಕು ಅಂತಂದ್ರೆ ಜಸ್ಟ್ ಅದನ್ನ ರಫ್ ಆಗಿ ಹೀಗೆ ಬಿಡಿಸ್ಬಿಟ್ಟು ನೀವು ಮೈಕ್ರೋವೇವ್ ಓವನಲ್ಲಿ ನೀವು ಒಂದು ಟೆನ್ ಸೆಕೆಂಡ್ಸಿಗೆ ಇಟ್ಟು ಸ್ವಲ್ಪ ಹೀಟ್ ಮಾಡಿ ಆಮೇಲೆ ತೆಗೆಯೋದ್ರಿಂದ ಬೆಳ್ಳುಳ್ಳಿಯನ್ನು ಬೇಗ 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 ಬಿಡಿಸ್ಬೋದು. ನೀವು ಒಂದು ಒಂದು ನಿಮಿಷದಲ್ಲಿ ಒಂದಷ್ಟು ಬೆಳ್ಳುಳ್ಳಿಯನ್ನು ಬಿಡಿಸ್ಬೋದು ಅಂತಲೇ ಹೇಳ್ಬೋದು. ನೀವು ಸಹ ಇದನ್ನ ಖಂಡಿತವಾಗ್ಲೂ ಇವತ್ತೇ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತು ಟಿಪ್ಸ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.